ಎಲ್ಲರಿಗೂ ನಮಸ್ಕಾರ, welcome to ThejuDinesh Kannada vlog. ನನ್ನ ನೇಮ್ ಬಂದು ತೇಜಸ್ವಿನಿ ಅಂತ, ನನ್ನ ಹಸ್ಬೆಂಡ್ ನೇಮ್ ಬಂದು ದಿನೇಶ್ ಅಂತ. ನನಗೆ ರೀಸೆಂಟಾಗಿ ನನ್ನ ಪಾಪು ಕೂಡ ಆಯಿತು. ಸೊ ಅವನಿಗೆ 2.5 ತಿಂಗಳು, ಅವನಿಗೆ ವ್ಯಾಕ್ಸಿನ್ ಹಾಕ್ಸ್ಬೇಕಾಗಿತ್ತು. 2.5 ತಿಂಗಳದ್ದು ವ್ಯಾಕ್ಸಿನ್ ಹಾಕ್ಸ್ಬೇಕಾಗಿತ್ತು ಇವತ್ತು. ನಾನು ಹೋದ ವಾರನೇ ಹೋಗಿದ್ದೆ ವ್ಯಾಕ್ಸಿನ್ ಹಾಕ್ಸೋಕ್ಕೆ, ಆದರೆ ಅದೇ ಡೇಟಿಗೆ ಹಾಕೋಲ್ಲ, ನೆಕ್ಸ್ಟ್ ವಾರ ಬನ್ನಿ ಅಂತ ಅಂದಿದ್ರು. ಸೊ ಅದಕ್ಕೆ ನಾನಿವತ್ತು ಅವನಿಗೆ ವ್ಯಾಕ್ಸಿನ್ ಹಾಕ್ಸ್ಬೇಕಾಗಿದೆ, 2.5 ತಿಂಗಳದು. ಸೊ ವ್ಯಾಕ್ಸಿನ್ ಹಾಕ್ಸೋಕ್ಕೆ ಹೋಗ್ತಾಯಿದ್ದೀನಿ.
ನೆಕ್ಸ್ಟು ಹಾಸ್ಪಿಟಲ್ಗೆ ರೀಚ್ ಆದ್ವಿ. ಹಾಸ್ಪಿಟಲ್ ರೀಚ್ ಆಗಿದ ತಕ್ಷಣವೇ ಅವ್ರ ಅತ್ತೆ ಅವರಮ್ಮ ಎಲ್ಲ ಬಂದಿದ್ದರು ಮೊಮ್ಮಗನ ನೋಡೋಕ್ಕೆ. ಒಳಗಡೆ ಹೋದ್ವಿ. ಅದಾದಮೇಲೆ ಹಾಸ್ಪಿಟಲ್ ಏನಷ್ಟು ರಶ್ ಇರಲಿಲ್ಲ.
ಆಯ್ತು ಆಯ್ತು ಆಯ್ತು.
ನೆಕ್ಸ್ಟ್ ಇಂಜೆಕ್ಷನ್ ಹಾಕ್ಸ್ಕೊಂಡು ಹೊರಟ್ವಿ. ನೋಡಿ, ಇಲ್ಲಿ ಅಮ್ಮನೇ ಕರ್ಕೊಂಡು ಹೋಗ್ತಾ ಇದ್ದಾರೆ ಮೊಮ್ಮಗನ್ನ. ಅಲ್ಲಿ ನರ್ಸು ಏನು ಹೇಳಿದ್ರು ಅಂದರೆ, ನೀನೇ ವೀಡಿಯೋ ಮಾಡ್ತಾಯಿದ್ಯಲ್ಲ, ಆ ವೀಡಿಯೋ ನೀನೇ ನೋಡ್ಕೊಂಡು ನೀನೇ ಬೇಜಾರು ಮಾಡ್ಕೋತೀಯಾ ಅಂತ ಕೇಳ್ತಾಯಿದ್ರು. ಇಲ್ಲ ನನ್ನ ಹಸ್ಬೆಂಡ್ ಬಂದು ಸಾಕು ಬೊಮ್ಮ, ಏನು ವೀಡಿಯೋ ಮಾಡ್ತೀಯಾ ಅಂತ ಕರಿತಿದ್ರು. ನೆಕ್ಸ್ಟು ಹಾಸ್ಪಿಟಲಿಂದ ಮನೆಗೆ ಹೊರಡ್ತಾ ಇದ್ದೀವಿ. ಹಾಗೆ ನನ್ನ ಹಸ್ಬೆಂಡು ಪೆಟ್ರೋಲ್ ಹಾಕ್ಸ್ಕೋಬೇಕು ಅಂದ್ಬಿಟ್ಟು ಪೆಟ್ರೋಲ್ ಬಂಕಲ್ಲಿ ಕಾರ್ ನಿಲ್ಲಿಸಿದ್ರು. ಹಾಗೆ ಇಲ್ಲಿ ಪಾಪು ಜೊತೆ ಅವರು ಆಟ ಆಡಿಸ್ಕೊಂಡು ಮಾತಾಡಿಸ್ತಾ ಇದ್ದಾರೆ. ಪೆಟ್ರೋಲ್ ಬಂಕಲ್ಲಿ ನನ್ನ ತಮ್ಮ ಕೂಡ ಸಿಕ್ಕಿದ್ದ, ಮಾತಾಡಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಹಾಗೆ ಇದೊಂದು ವೀಡಿಯೋ ಮಾಡಿದೆ, ನಮ್ಮ ಮೈಸೂರು ಏರ್ಪೋರ್ಟು. ನೆಕ್ಸ್ಟ್ ಮನೆಗೆ ಹೊರಟ್ವಿ. ಮನೆಗೆ ಹೊರಟಾದ್ಮೇಲೆ ಅಪ್ಪ ಮಗ ಇಬ್ಬರು ಮಾತಾಡಿಕೊಂಡು ಒಂದಷ್ಟು ಕಾಲ ಕಳೆದ್ರು ಇಬ್ರೂ, ಒಂದಷ್ಟು ಆಟ ಆಡಿಕೊಂಡು ಕಾಲ ಕಳೆದ್ರು. ನೆಕ್ಸ್ಟು ಇಲ್ಲಿ ಊಟ ಮಾಡ್ಕೊಂಡು ನನ್ನ ಹಸ್ಬೆಂಡು ಡ್ಯೂಟಿಗೆ ವಾಪಸ್ ಹೋಗ್ತೀನಿ ಅಂದ್ಬಿಟ್ಟು ನಮ್ಮ ಬಿಟ್ಬಿಟ್ಟು ಅವರು ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಬಾಯ್ ಮಾಡಿಬಿಟ್ಟು ಅವರು ಡ್ಯೂಟಿಗೆ ಹೊರಡ್ತಾ ಇದ್ದಾರೆ. ಹಾಸ್ಪಿಟಲಲ್ಲಿ ಇಂಜೆಕ್ಷನ್ ಮಾಡಿದ್ದೇವಲ್ಲ, ಆ ಜಾಗಕ್ಕೆ ಒಂದು ಬಟ್ಟೆ ತಗೊಂಡು ಬಿಸಿನೀರಲ್ಲಿ ಶಾಖ ಕೊಡಿ ಅಂತ ಹೇಳಿದರು. ಅದಕ್ಕೆ ನಾವು ಶಾಖ ಕೊಡ್ತಾಯಿದ್ದೀವಿ. ಹಾಗೆ ಹಾಸ್ಪಿಟಲಲ್ಲಿ ಜ್ವರ ಬಂದರೆ ಟಾನಿಕ್ ಹಾಕಿ ಅಂತ ಅಂದಿದ್ದರು. ಇಂಜೆಕ್ಷನ್ ಮಾಡಿದ್ದೇವಲ್ಲ, ಅದರಿಂದ ಅವನಿಗೆ ಸ್ವಲ್ಪ ಜ್ವರ ಕೂಡ ಬಂದಿತ್ತು. ಅದಕ್ಕೆ ನಾವು ಮಾಮೂಲಿ ಕ್ಲಿನಿಕಲ್ಲಿ ತೋರಿಸ್ತಾ ಇದ್ವಿ. ಅಲ್ಲಿ ಜ್ವರ ಬಂದರೆ ಈ ಡೋಲೋ ಡ್ರಾಪ್ಸ್ ಹಾಕಿ ಅಂತ ಹೇಳಿದರು. ಅಲ್ಲಿ 0.5 ml ಹಾಕಿ ಅಂತ ಹೇಳಿದರು. ನಾವು 0.5 ml Dolo ಡ್ರಾಪ್ನ ಹಾಕಿದ್ವಿ. ಸೊ ಮಾರ್ನಿಂಗ್ ಟೈಮ್ ನಾವು ವಿಟಮಿನ್ ಡಿ ಡ್ರಾಪ್ ಕೂಡ ಹಾಕ್ತೀವಿ ಅವನಿಗೆ. ಇದು ಜ್ವರ ಬಂದಾಗ ಮಾತ್ರ ಈ ಡ್ರಾಪ್ ಹಾಕೋದು. ಅವನು ಟಾನಿಕ್ ಕುಡ್ಕೊಂಡು ಮನಿಕೊಂಡಿದ್ದಾನೆ. ಈಗ ನೋಡಬೇಕು ಸಂಜೆ ಅವನಿಗೆ ಸ್ವಲ್ಪ ಜ್ವರ ಆರುತ್ತಾ ಏನು ಅಂತ. ಇವತ್ತಿನ ವ್ಲಾಗ್ ಹೀಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನನ್ನ ಮಗನಿಗೆ ಈ 14th ಬಂದರೆ 3 months complete ಆಗುತ್ತೆ. 3 ಮಂತ್ಸದ್ದು ಫೋಟೋಶೂಟ್ ಕೂಡ ಮಾಡ್ತೀವಿ ಮನೇಲಿ. ಆ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬಾ ಮುಖ್ಯ. ಸಪೋರ್ಟ್ ಮಾಡಿ ಹೀಗೆ ಅಂತ ಕೇಳ್ತಾ ಇದ್ದೀನಿ. Thank you for watching.